ನಮಸ್ತೆ ಸರ್.
ಹ್ಞೂ
ಸರ್, ನಾವು ಶಿಡ್ಲಘಟ್ಟ ತಾಲೂಕು ದೇವರಮಳ್ಳೂರು ಪೋಸ್ಟು, ಕುತ್ತಂಡಳ್ಳಿ ಗ್ರಾಮ ಅಂತ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಹ್ಞೂ ಹ್ಞೂ
ಸರ್, ನಾವು ಒಂದು 13 ವರ್ಷದಿಂದ ಡಾರ್ಪರ್ ಸಾಕ್ತಾ ಇದ್ದೀವಿ.
ಹ್ಞೂ
ಮೊದಲೆಲ್ಲ ನಾರಿ ಸುವರ್ಣ ಮೇಯಿಸ್ತಾ ಇದ್ರಿ. ಈಗ ಡಾರ್ಪರು ಬಂದಮೇಲೆ ಡಾರ್ಪರು ಒಂದು 5-6 ವರ್ಷದಿಂದ ಡಾರ್ಪರ್ ಸಾಕ್ತಾ ಇದ್ದೀವಿ. ಈಗ ನಾವೆಲ್ಲ ಮೊದಲು ಎಲ್ಲ ನಾರಿ ಸುವರ್ಣ, ನಾಟಿ, ಅದು ಇದು ನಾರಿ ಸುವರ್ಣನೇ ಮೇಯಿಸಿದ್ ನಾವು ಫಸ್ಟಿಂದ.
ಹ್ಞೂ ಹ್ಞೂ
ಒಂದು 13 ವರ್ಷದಿಂದ ನಾರಿ ಸುವರ್ಣ ಮೇಯಿಸ್ತಾ ಇದ್ವಿ. ಒಂದು 5-6 ವರ್ಷದಿಂದ ಡಾರ್ಪರ್ ಮಾಡ್ತಾ ಇದ್ದೀವಿ.
ಓಕೆ.
ಡಾರ್ಪರು ಒಳ್ಳೆ ಗೇಯ್ನ್ ಇದೆ, ಒಳ್ಳೆ ತೂಕ ಬರುತ್ತೆ ಮರಿ, ಒಳ್ಳೆ ಇದಿದೆ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಮರಿ ಬಂದ್ರೂ ಇದು ಒಂದು ಎರಡು ಬರುತ್ತೆ ನಮ್ಮ ಹತ್ರ ಎಲ್ಲ. ಮಾಮೂಲಿ ಒಂದು 50-60% ಟ್ವಿನ್ಸ್ ಬರುತ್ತೆ.
ಹ್ಞೂ ಹ್ಞೂ
ನೋಡಿ, ಈ ಥರ ಬಾಡಿ ಚೆನ್ನಾಗಿ ಬರುತ್ತೆ.
ಹಾಂ ಓಕೆ.
ಇದು ಬ್ರೀಡರು. ಇದು ಒಳ್ಳೆ 100 kg ಇದೆ. ಎರಡಲ್ಲು ಎರಡಲ್ಲು ಬೇಕಾದರೆ ಚೆಕ್ ಮಾಡಿಸ್ತೇನೆ.
100 kgನಾ? ಎರಡಲ್ಲು. ಓಕೆ.
ಹಾಂ, ನೋಡಿ, ಎರಡಲ್ಲಿ ಹಾಕಿದೆ.
ಎರಡಲ್ಲು. ಹ್ಞೂ ಹ್ಞೂ ನಾಲ್ಕಲ್ಲ ಇದು?
ಇದು ನಾಲ್ಕಲ್ಲು. 120 ಇದೆ.
120.
120 ಇದೆ.
ಹಾಂ ಹಾಂ
ಇದು ನೋಡಿ ಸರ್, ಎರಡಲ್ಲ ಅದು. ಇದು ಅದು 100+ ಇದೆ.
ಇದಾ? 100. ಎಲ್ಲ ಪ್ಯೂರ್ ಡಾರ್ಪರಾ ಸರ್?
ಪ್ಯೂರ್ ಡಾರ್ಪರ್ ಇದು ಮೂರು.
ಹಾಂ.
ಅಲ್ಲೊಂದು ಬ್ಲ್ಯಾಕ್ ಹೆಡ್ ಇದೆ ನೋಡಿ ಅದು.
ಹಾಂ ಹಾಂ
ಅದು 120, 120 ಇದೆ.
120.
ನಾಲ್ಕಲ್ಲಿ ಈಗ.
ನಾಲ್ಕಲ್ಲು.
ಆ ಥರ ಪ್ಯೂರ್ ಡಾರ್ಪರ್ ನೋಡಿ.
ಎಲ್ಲ ಪ್ಯೂರ್ ಡಾರ್ಪರಾ ಸರ್?
ಇದು ರಾಮ್ ಬುಲೆಟ್ ಇದು.
ಇವೆಲ್ಲ ರಾಂಬುಲೆಟಾ?
ಇದೆಲ್ಲ ರಾಮ್ ಬುಲೆಟ್ ಇದು.
ಓಕೆ.
ಇದು 15ರಿಂದ 20 ಸಾವಿರ ಕೊಡ್ತೀನಿ ಡಾರ್ಪರ್ ಕ್ರಾಸ್ ಆಗಿರೋದು.
ಓಕೆ, ರಾಂಬುಲೆಟ್ಗೆ ಡಾರ್ಪರ್ ಕ್ರಾಸು.
ಡಾರ್ಪರ್ ಮಾಡೋದು. ಈ F1, F2, F3 ಇದೆಲ್ಲ ಒಂದು 5-5 ಸಾವಿರ ರೈಸು.
ಹಾಂ ಓಕೆ
ಮರಿ ಆದರೆ 10ರಿಂದ 15 ಸಾವಿರ F1.
Okay.
F2 ಆದರೆ 20ರಿಂದ 15ರಿಂದ 20.
ಸರ್, ನಮ್ಮ ವೀಕ್ಷಕರಿಗೆ ಕೆಲವ್ರಿಗೆ F1, F2, F3 ಬಗ್ಗೆ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್, F1 ಅಂದರೆ ಈಗ ಈ ಡಾರ್ಪರ್, ಒರಿಜಿನಲ್ ಡಾರ್ಪರಿಂದ ಈ ರಾಮ್ ಬುಲೆಟ್ ಬಂತಲ್ಲ, ಈಗ ಇದು ಇದೆಯಲ್ಲ ರಾಮ್ ಬುಲೆಟ್, ಇದು ಅದು ಎಲ್ಲ ಒಂದೇ.
ಹ್ಞೂ ಹಾಂ ಹಾಂ
ಈ ರಾಮ್ ಬುಲೆಟ್ ಇದೆಯಲ್ಲ, ಇದರಲ್ಲಿ ಬರೋದು F1.
Okay.
ಅದು ಒಂದು 60-70 kg ಬರುತ್ತೆ ಆ ಥರ.
ಹ್ಞೂ ಹ್ಞೂ ಹ್ಞೂ
F2 ಆದರೆ ನೋಡಿ, ಇದು F2, F2 ಇದು ಟಗರುಗಳಿದು ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
F4.
So ಇದೆಲ್ಲ F4 sir ಇದು?
ಹಾಂ, ಅದೆಲ್ಲ 4.
ಹ್ಞೂ F3 mix ಇದೆ.
F3ನೂ ಇದೆ, ಮಿಕ್ಸ್ ಇದೆ ಅದು. ಹ್ಞೂ
ಹ್ಞೂ
ಸರ್, ಈ ಶೆಡ್ ಬಂದು 100+ ಪಾರ್ಟಿ ಇದೆ.
ಹ್ಞೂ
ಒಂದು 300+, 100+ ಪಾರ್ಟಿ ಇದೆ.
ಹಾಂ ಶೆಡ್ ಅಳತೆ.
ಹಾಂ, ಒಂದು 300 ಕುರಿ ಮೇಯಿಸ್ಬೋದು ಆರಾಮಾಗಿ.
ಹ್ಞೂ ಹ್ಞೂ ಓಕೆ ಸರ್, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್ ಇದು?
ಸರ್, ನಾವು ಒಂದು 13 ವರ್ಷದಿಂದ ಮೇಯಿಸ್ತಾ ಇದ್ದೀವಿ.
13 ವರ್ಷದಿಂದ ಮಾಡ್ತಾಯಿದ್ದೀರಾ. ಸೊ ಡಾರ್ಪರ್ ಪರ್ಟಿಕ್ಯುಲರಾಗಿ ಎಷ್ಟು ವರ್ಷದಿಂದ ಸರ್?
ಡಾರ್ಪರ್ ಒಂದು 6 ವರ್ಷದಿಂದ ಸಾಕ್ತಾ ಇದ್ದೀವಿ.
6 ವರ್ಷದಿಂದ. ಸೊ ಒಳ್ಳೆ ಆದಾಯ ಇದೆ, ಒಳ್ಳೆ ಇಳುವರಿ ಇದೆ.
ಇದೆ ಸರ್.
ಸೊ ಎಲ್ಲೆಲ್ಲಿಂದ ಬರ್ತಾರೆ ಸರ್ ಮರಿ ತೊಗೊಳಕ್ಕೆ?
ಸರ್, ಆಲ್ ಓವರ್ ಕರ್ನಾಟಕ ಎಲ್ಲ ಮಾರಿದ್ದೀವಿ.
ಓಕೆ.
ಮೊನ್ನೆ ಮಹಾರಾಷ್ಟ್ರದವರು ಒಂದು ಮೂರು ತಗೊಂಡೋದ್ರು.
ಓಕೆ.
ತಮಿಳ್ನಾಡು ಕೊಟ್ಟಿದ್ದೀನಿ, ಆಂಧ್ರ, ಹೈದ್ರಾಬಾದ್ ಕೊಟ್ಟಿದ್ದೀನಿ.
ಓಕೆ.
ತಮಿಳ್ನಾಡಿಗೆ ಮೊನ್ನೆ ರೀಸೆಂಟಾಗಿ ಒಂದು 20 ಕುರಿ ಕೊಟ್ಟೆ. 20 ಕುರಿ, ಒಂದು ಬ್ರೀಡರ್.
20. ಹ್ಞೂ ಹ್ಞೂ
ಆ ಥರ.
ಸರ್, ಇವಾಗ ರೈತರು ಆರ್ಡ್ರ್ ಮಾಡಬೇಕಂದ್ರೆ ಎಷ್ಟು ದಿನ ಮುಂಚೆ ಆರ್ಡ್ರ್ ಮಾಡ್ಬೇಕು ಸರ್?
ಸರ್, ಆರ್ಡ್ರ್ ಏನಿಲ್ಲ, ಮರಿ ಅವೈಲಬಲ್ ಇದ್ದರೆ ಮರಿ ಯಾವುದಿದ್ರೆ ಅದನ್ನು ತೋರಿಸಿದ್ರೆ ಅದು ಹಂಗೆ ಕೊಟ್ಬಿಡ್ತೀರಿ.
ಹಾಂ ಹ್ಞೂ ಹ್ಞೂ
ಹಾಲು ಕುಡಿತಾ ಇರೋ ಚಾಯ್ಸ್ ಮಾಡಿದ್ರಂದರೆ ಹಾಲು ಬಿಟ್ಟ ಮೇಲೆ ಕೊಡ್ತೀವಿ.
ಓಕೆ
ಹಾಲು ಬಿಡೋಷ್ಟೊತ್ತಿಗೆ ಒಂದು 30+ ಇರುತ್ತೆ, 3 ತಿಂಗಳು.
ಓಕೆ ಹಾಂ ಹಾಂ 3 ತಿಂಗಳು.
ಹಾಂ, ಆ ಥರ ಮೇಯ್ಸೋದು.
ಸೊ ಇವಾಗ ನಿಮ್ಮ ಹತ್ರ ಎರಡು ತಳಿ ಇದೆ, ರಾಂಬುಲೆಟ್ ಮತ್ತು ಡಾರ್ಪರು.
ಡಾರ್ಪರ್, ರಾಂಬುಲೆಟು, ಡಾರ್ಪರ್ ಜನ್ರೇಷನ್ಸು 1 2 3 4 ಆ ಥರ.
ಹಾಂ ಹಾಂ
ಹೊಸ ಕುರಿ ಮೇಯಿಸೋ ಇವು ರೈತರಿಗೆ ನಾವು ಹೇಳೋದೇನೆಂದರೆ, ಈ ಡಾರ್ಪರ್ ಮೇಯಿಸೋದ್ರಿಂದ ಬಾಡಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಬ್ರೀಡಿಂಗ್ ಪರ್ಪಸ್ಸು ಇನ್ನೂ ಬ್ರೀಡಿಂಗೇ ನಡೀತಾ ಇದೆ, ಇನ್ನೇನು ಫ್ಯಾಟ್ನಿಂಗ್ ಇಲ್ಲ.
ಓಕೆ
F1 ಎಲ್ಲ ಫ್ಯಾಟ್ನಿಂಗ್ ಕೊಡ್ತೀರಿ 10ರಿಂದ 15 ಸಾವಿರ.
ಓಕೆ
ಏನಂದರೆ ಇದು ಚೆನ್ನಾಗಿ ಗ್ರೋತ್ ಬರುತ್ತೆ.
ಹ್ಞೂ
4-5 ಕುರಿ ನಾಟಿ ಮೇಯಿಸೋದು ಒಂದೇ, ಒಂದು ಡಾರ್ಪರ್ ಮೇಯಿಸ್ಕೊಂಡ್ರೆ ಸಾಕು, ಆ ಥರ ಗ್ರೋತು.
ಹ್ಞೂ ಹ್ಞೂ
ಇವಾಗ 4ರಿಂದ 5 ಕುರಿ ಮೇಯಿಸಿದ್ರು 100 kg ಬರುತ್ತೆ. ಒಂದು ಡಾರ್ಪರ್ ಮೇಯಿಸಿದ್ರೆ 100 kg ಬರುತ್ತೆ, ಆ ಥರ.
ಒಂದು ಡಾರ್ಪರ್. ಸೊ 4 ಕುರಿ ಬದಲು ಒಂದು ಡಾರ್ಪರ್ ಮೇಯ್ಸ್ರಿ ಅಂತ ಸಾಕು.
ಹಾಂ, ಒಂದು ಡಾರ್ಪರ್ ಮೇಯಿಸಿದ್ರೆ ಸಾಕು. ಏನು ಸ್ಪೆಷಲ್ಲಾಗಿ ಇದೇನು ಮಾಡೋಷ್ಟಿಲ್ಲ, ಮಾಮೂಲಿ ಕುರಿ ಥರನೇ ಮೇಯಿಸೋದು, ಮಾಮೂಲಿ ಕುರಿನೇ ಅಷ್ಟೇ.
ಹ್ಞೂ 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 ಹ್ಞೂ
ಒಂದು ಬ್ರೀಡರ್ ಮಾತ್ರ ಒಂದು ಸ್ವಲ್ಪ ಬಂಡವಾಳ ಜಾಸ್ತಿ ಆಗುತ್ತೆ.
ಓಕೆ
ಇನ್ನು ಕುರಿ ಎಲ್ಲ ಮಾಮೂಲಿ ರಾಂಬುಲೆಟ್ 15,000 ಅಷ್ಟೇ, 10ರಿಂದ 15 ಸಾವಿರ ಇರುತ್ತೆ.
ಓಕೆ.
ನಾವು ಡಾರ್ಪರ್ ಕ್ರಾಸ್ ಮಾಡಿರೋದೆಲ್ಲ 15ರಿಂದ 20 ಸಾವಿರ ಮಾರ್ತೀವಿ.
ಒಂದು ಮರಿ 15,000-20,000 ಡಾರ್ಪರು ಕುರಿನೇ ರಾಂಬುಲೆಟ್.
ಹಾಂ, ಕುರಿನೇ ರಾಂಬುಲೆಟು. ಅದೇ ಕುರಿ ಆದರೆ, ಮರಿ ಆದರೆ 10ರಿಂದ 10 ಸಾವಿರ ಒಳಗಡೆ ಇರುತ್ತೆ ರಾಂಬುಲೆಟ್.
ಹ್ಞೂ ಹ್ಞೂ
ಅದ್ರ ಮೇಲೆ ಬ್ರೀಡಿಂಗ್ ಮಾಡ್ಕೊಬೋದು ಡಾರ್ಪರ್ನ ತಗೊಂಡು ಆ ಥರ.
ಹ್ಞೂ ಸರ್, ಇದು ಮೇವು ಯಾವ ಥರ ಕೊಡ್ತೀರಾ ಸರ್? ಎಷ್ಟು ಸಲ ಕೊಡ್ತೀರಾ?
ಸರ್, ಮೇವು 3 ಸಲ ಕೊಡ್ತೀರಿ.
ಹಾಂ
ಅದೇ ಸೈಲೇಜ್ ಮಾಡ್ತಾಯಿದ್ರಲ್ಲ, ಸೈಲೇಜ್ ಒಂದು ಟೈಮು, ಜೋಳದ ಕಡ್ಡಿ, ಈ ಸೂಪರ್ ನೇಪಿಯರು, ಸ್ಮಾರ್ಟ್ ನೇಪಿಯರು, ಅದೊಂದು 5 ವೆರೈಟಿ ಇದೆ, ಅದೊಂದು 5 ವೆರೈಟಿ ಅಗಸೆ ಸೊಪ್ಪಿದೆ, ಆಮೇಲೆ ಸುಬಾಬುಲ್ ಇದೆ, ಬೇಲಿ ಮೆಂತೆ ಇದೆ.
ಹ್ಞೂ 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 ಹ್ಞೂ
ಇದೆಲ್ಲ ಸೇರಿ ಒಂದು ಟೈಮ್ ಕೊಡ್ತೀರಿ.
ಹ್ಞೂ ಹ್ಞೂ
ಇನ್ನು ಒಣಮೇವು ಕೊಟ್ಟರು ತಿನ್ನುತ್ತೆ. 2 ದಿನಕ್ಕೆ ಒಂದು ಸತಿ ಒಣಮೇವು ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಗಟ್ಟಿ ಇರಲಿ ಕುರಿ ಅಂತ.
ಹ್ಞೂ ಹ್ಞೂ ಓಕೆ.
ಹಾಂ, ರಾಗಿ ಹುಲ್ಲು 2 ದಿನ 3 ದಿವ್ಸಕ್ಕೆ ಒಂದು ಸತಿ ಒಣಮೇವು ಕೊಡ್ತೀನಿ.
ಹ್ಞೂ ಹ್ಞೂ ಸರ್, ಡಾರ್ಪರ್ ಎಷ್ಟು ತೂಕ ಬರುತ್ತೆ ಸರ್?
ಡಾರ್ಪರ್ 100+ ಬರುತ್ತೆ. ಅಂದರೆ F1 ಸ್ವಲ್ಪ ಕಡಿಮೆ ಬರುತ್ತೆ, F2 F3 ಆ ಥರ ಜನ್ರೇಷನ್ ಹೋದಂಗೆಲ್ಲ 10-20 kg rice ಆಗ್ತಾ ಇರುತ್ತೆ, 10ರಿಂದ 20 kg.
100 ಪ್ಲಸ್ಸು. ಹ್ಞೂ ಓಕೆ. So ಅತಿ ಹೆಚ್ಚು ಬರೋದು ಯಾವ ಜನರೇಷನ್ ಸರ್?
ಸರ್, ಜನ್ರೇಷನ್ ಎಷ್ಟು ಹೋದ್ರೂ ಜನ್ರೇಷನ್ 6th ಹೋಗೋಷ್ಟೊತ್ತಿಗೆ ಪ್ಯೂರ್ ಆಗಿಬಿಡುತ್ತೆ.
ಓಕೆ, 6 ಜನ್ರೇಷನ್ ಅಂದರೆ
6th ಜನ್ರೇಷನ್ ಎಲ್ಲ ಪ್ಯೂರ್ ಆಗಿಬಿಡುತ್ತೆ.
ಹಾಂ ಹಾಂ
F2 F3ನೇ ಅರ್ಧ ಮುಕ್ಕಾಲು ಭಾಗ ಬಂದಿರುತ್ತೆ.
ಓಕೆ.
ಆ ಥರ ನೋಡಿ, ಇದು ಇವಾಗ 3 ತಿಂಗಳು ಮರಿ.
ಹ್ಞೂ
ಇದೇನಂದರೆ ಡಾರ್ಪರ್ ನೋಡೋದಕ್ಕೆ ಇದು ತೂಕ ಇಲ್ಲ ಅನಿಸುತ್ತೆ, ಇದು ಹತ್ತಿದ್ರೆ ಕಲ್ಲು ಥರ ತೂಕ, ಫುಲ್ ವೆಯ್ಟ್ ಇರುತ್ತೆ ಇದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಎಷ್ಟು ತಿಂಗಳು ಮರಿ ಸರ್ ಇದು?
ಇದು 3 ತಿಂಗಳು 40 kg ಇದೆ, 40 kg.
3 ತಿಂಗಳು 40 kg.
ಅದು ನೋಡಿ 6 ತಿಂಗಳು 50 kg ಇದೆ.
ಹ್ಞೂ ಹ್ಞೂ
ಅಂದರೆ ಥರ್ಡ್ ಜನ್ರೇಷನ್.
ಥರ್ಡ್ ಜನ್ರೇಷನ್ನು 60 kg.
ಹಂಗೆ Generation ಇದ್ದರೆ ಕಡಿಮೆ ತೂಕ ಇರುತ್ತೆ, ಪ್ಯೂರಿಟಿ ಇದ್ದರೆ ಫುಲ್ ತೂಕ ಜಾಸ್ತಿ ಇರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
F1 ಅದು ತೂಕ ಕಡಿಮೆ ಇರುತ್ತೆ ಸ್ಟಾರ್ಟಿಂಗಿಂದ.
ಹ್ಞೂ ಹ್ಞೂ ಸರ್, ಅದೆಲ್ಲ ಯಾವ್ದು ಸರ್? ಅದು ಇದು ಎಲ್ಲ ಡಬಲ್ ವೈಟ್ ಎಲ್ಲನಾ?
F1 ಅದು ಹ್ಞೂ ಸರ್, ಇದು ಸೈಲೇಜ್ ನಾವು ಸ್ವಂತ ಮಾಡ್ಕೊಂತೀವಿ ಸರ್.
ಸರ್, ಸೈಲೇಜ್ ಮನೆನಾ ಸರ್? ಇದು ಸೈಲೇಜ್ ಮನೆಗೆ
ಹಾಂ, ಸೈಲೇಜ್ ತೊಟ್ಟಿ ಒಂದು 6 ಇದೆ.
ಹಾಂ
ಒಂದೊಂದು ತೊಟ್ಟಿ ಬಂದು 25 ಟನ್ ಕಟ್ ಮಾಡಿಬಿಡೋದು.
ಸ್ವಲ್ಪ ಹಾಂ ಹಾಂ ಹ್ಞೂ
ಕಟ್ ಮಾಡಿಬಿಟ್ಟು ತೆನೆ ಸಮೇತ ಹೊಡೆದ್ಬಿಟ್ಟು ಈ ತೊಟ್ಟಿಗೆ ತುಂಬಿಸ್ಬಿಡೋದು. ಒಂದೊಂದು 25 ಟನ್ ಮೆಜರ್ಮೆಂಟ್ ಇದು 12ಕ್ಕೆ 12, ಹೈಟ್ ಬಂದು 15 ಸರ್.
ಎಷ್ಟಿದೆ ಸರ್ ಮೆಜರ್ಮೆಂಟು? ಹ್ಞೂ
ಇದು ಸೈಲೇಜ್ ತೊಟ್ಟಿ 15 ಅಡಿ ಫೀಟ್ ಇದೆ.
ಹ್ಞೂ
ಇದು ಬಂದು 25 ಟನ್ನು ಕೆಪಾಸಿಟಿ ಇದು ತೊಟ್ಟಿ, ಒಂದೊಂದು ತೊಟ್ಟಿ.
25 ಟನ್.
ಈ ಥರ 6 ತೊಟ್ಟಿ ಇದೆ ನಮ್ಮದು.
ಹ್ಞೂ ಹ್ಞೂ
ಒಂದು 150 ಟನ್ ಸ್ಟೋರ್ ಮಾಡ್ತೀರಿ ವರ್ಷಕ್ಕೆಲ್ಲ.
ವರ್ಷಕ್ಕೆಲ್ಲ
ವರ್ಷಕ್ಕೆಲ್ಲ ಆಗುತ್ತೆ. 150 ಟನ್ ಮಾಡಿದ್ರೆ ಓಕೆ, 300ಗೆ ಒಂದು ಟೈಮ್ಗೆ ಬೇಜಾನ್ ಮೇವಾಗುತ್ತೆ ಸರ್.
ವರ್ಷಕ್ಕೆಲ್ಲ ಆಗುತ್ತೆ. ಹಾಂ ಹಾಂ ಸೊ ಎಷ್ಟು ಕುರಿ ಮೇಯಿಸ್ಬೋದು ಸರ್ ಅಷ್ಟಕ್ಕೆ?
300 ಮೇಯಿಸ್ಬೋದು 150 ಟನ್ ಇದ್ದರೆ ಒಂದು ಟೈಮ್ಗೆ.
ಹಾಂ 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 ಹಾಂ
ಒಂದು ಟೈಮ್ ಕೊಡೋದು ನಾವು ಅಷ್ಟೇ. ಒಂದು ನೈಟ್ ಕೊಡ್ತೀರಿ.
ಒಂದು ಟೈಮ್ ಸೈಲೇಜು. ಹ್ಞೂ ಹ್ಞೂ ಹ್ಞೂ
ಒಂದು ಟೈಮ್ ಕೊಟ್ಟರೆ ಒಂದು ವರ್ಷಕ್ಕೆಲ್ಲ ಆಗುತ್ತೆ ನೋಡಿ. ಮಿನರಲ್ ಮಿಕ್ಸರು, ಇದು ಮಜ್ಜಿಗೆ, ಇದು ಮಿನರಲ್ ಮಿಕ್ಸರು, ಇದು ಮಜ್ಜಿಗೆ, ಮಜ್ಜಿಗೆ, ಇದು ಬಂದು ಬೆಲ್ಲ, ಆಮೇಲೆ ಉಪ್ಪು, ಉಪ್ಪಿದೆ, ಉಪ್ಪು ಇಷ್ಟು ಹಾಕ್ಬಿಟ್ಟು ಆಮೇಲೆ ಕಲ್ಚರ್ ಇದೆ, ಇಲ್ಲ ಹೊರಗಡೆ ಇದಿಲ್ಲ ಕಲ್ಚರು.
ಹಾಂ ಹಾಂ ಸರ್, ಏನೇನು ಬೆರೆಸ್ತೀರಾ ಸರ್ ಸೈಲೇಜ್ಗೆ? ಹಾಂ, ಮಜ್ಜಿಗೆ. ಹ್ಞೂ ಹ್ಞೂ ಬೆಲ್ಲ, ಉಪ್ಪು. ಹ್ಞೂ ಹ್ಞೂ ಹ್ಞೂ
ಇಷ್ಟು ಹಾಕ್ಬಿಟ್ಟು ಇದನ್ನು ಸ್ಟೋರ್ ಮಾಡೋದು. ಇದು 45 ದಿವಸ ಫುಲ್ಲು ಇದಾಗಬೇಕು.
ಹ್ಞೂ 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 ಸೊ ಕಟ್ಟಿಟ್ಬಿಡ್ತೀರಾ 45 ದಿವಸ?
ಟೋಟಲ್ ಆಗಿ ಫುಲ್ ಪ್ರೆಸ್ ಮಾಡಿ ಕವರ್ ಮಾಡಿಬಿಟ್ಟು ತೂಕ ಇಟ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ತೂಕ ಇಟ್ಬಿಟ್ಮೇಲೆ ಒಂದೇ ಒಂದು 45 ದಿವಸ ಆದಮೇಲೆ ತೆಗಿಬೇಕು. ಅವಾಗ ಒಳ್ಳೆ ನ್ಯೂಟ್ರಿಷನ್, ಒಳ್ಳೆ ಫುಡ್ ಆಗಿರುತ್ತೆ.
45 ದಿವಸ ಒಳ್ಳೆ ಫುಡ್ ಆಗಿರುತ್ತೆ.
ಸ್ಮೆಲ್ ಹಂಗೆ ಘಮ ಘಮ ಅಂತ ಬರುತ್ತೆ. ಅದು ಒಂದು ಚೂರು ಬಿಡಲ್ಲ, ಎಲ್ಲ ಕ್ಲೀನಾಗಿ ತಿಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಈ ತೆನೆನಲ್ಲಿ ಇರುತ್ತಲ್ಲ ಹಾಲು, ಇದೆಲ್ಲ ಒಳ್ಳೆ ಇದಾಗ್ಬಿಡುತ್ತೆ.
ಹ್ಞೂ
ಇದೇನು ಒಂದು ಚೂರು ಬಿಡಲ್ಲ.
ಹ್ಞೂ ಹ್ಞೂ ಸೊ ಅದರಿಂದ ಮೇಕೆಗಳು ಒಳ್ಳೆ ಇಳುವರಿ ಬರುತ್ತೆ, ಡೆವಲಪ್ಮೆಂಟ್ ಬರುತ್ತೆ.
ಆಮೇಲೆ ಹಾಂ, ಒಳ್ಳೆ ಡೆವಲಪ್ಮೆಂಟ್ ಬರುತ್ತೆ.
ಸೊ ಬ್ರೀಡಿಂಗು ಅನುಕೂಲ ಆಗುತ್ತೆ.
ಹ್ಞೂ, ಒಂದು 3 ತಿಂಗಳಿಂದ ಇಲ್ಲ ಸೈಲೇಜು ಎಲ್ಲ ಖಾಲಿ ಆಗ್ಬಿಡ್ತು.
ಸೈಲೇಜ್ ಖಾಲಿ ಆಗಿದೆ.
ಈ ಸತಿ ಸ್ವಲ್ಪ ಕುರಿ ಇದಾಯಿತು.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ವರ್ಷ ಬೆಳೆಗ್ಲಿಲ್ಲ. ಈ ಸತಿ ಎಲ್ಲ ಒಂದು 6 ಎಕರೆ ಬೆಳೆದಿದ್ದೀನಿ.
ಹ್ಞೂ ಹ್ಞೂ
ಒಂದು 150 ಟನ್ ಬರುತ್ತೆ 6 ಎಕರೆಗೆ ಆರಾಮಾಗಿ ಒಂದು ವರ್ಷಕ್ಕೆ.
150 ಟನ್ನು. ಹ್ಞೂ ಹ್ಞೂ ಸರ್, ಮೂರು ಮನೆಯಿಂದ ಸೇರಿ 150 ಟನ್ನಾ?
ಅಲ್ಲ ಅಲ್ಲ, ಒಂದೊಂದು 25 ಇಂಥದ್ದು 6 ಇದೆ
ಆರು ಇದೆಯೇ?
ನಮ್ಮ ಹೆಸರು ಶಿವಮೂರ್ತಿ ಅಂತ, ಶಿಡ್ಲಘಟ್ಟ ಟೌನ್, ಗಾಂಧಿನಗರ. ನಾವು ಇವ್ರ ಹತ್ರ ಕುತ್ತಾಂಡಳ್ಳಿ ಮಂಜು ಅಂತ ಇವ್ರ ಹತ್ರ ಕುರಿ ನಾವು F1 F2 ತಗೊಂಡೋಗಿದ್ದೀರಿ.
ಹ್ಞೂ ಹ್ಞೂ
ಇವ್ರ ಹತ್ರ ನಾವು ತಗೊಂಡೋಗಿರೋ ಕುರಿ ಒಳ್ಳೆ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಈಗ ಮತ್ತೆ ನಾನು ತಗೊಂಡೋಗೋದಕ್ಕೆ ಬಂದಿದ್ದೀನಿ
ಹ್ಞೂ ಹ್ಞೂ
ಸುಮಾರು ಎಷ್ಟು ತೊಗೊಂಡಿದ್ರ ಸರ್ ಮರಿ?
ಸರ್. ಒಂದು ಇದುವರೆಗೂ ಒಂದು 3 ಟೈಮ್ ತಗೊಂಡೋಗಿದ್ದೀನಿ. ಒಂದ್ಸರಿ 4 ಮರಿ ತಗೊಂಡೋಗಿದ್ದೆ, ಒಂದ್ಸರಿ ಒಂದು 3 ಮರಿ, ಒಂದು ಟೈಮು 2 ಮರಿ ತಗೊಂಡೋಗಿದ್ದೆ. ಈಗ ಒಂದೆರಡು ತಗೊಂಡೋಗೋಣ ಅಂತ ಬಂದಿದ್ದೀನಿ.
ಹ್ಞೂ, ಚೆನ್ನಾಗಿದೆ ಸರ್ ಮರಿ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿ ಬರ್ತಾ ಇದೆ.
ವೆಯ್ಟು ವೆಯ್ಟು ಚೆನ್ನಾಗಿ ಬರ್ತದೆ.
ವೆಯ್ಟು ಈಗ ಚೆನ್ನಾಗಿ ಬಂದೈತೆ.
ಹ್ಞೂ ಹ್ಞೂ ಹ್ಞೂ.
ಹಾಂ
ನಾನು ಇವ್ರ ಹತ್ರ F1 F2 ತಗೊಂಡೋಗಿದ್ದೀನಿ.
ಹ್ಞೂ ಹ್ಞೂ
ಚೆನ್ನಾಗಿ ಬಂದಿದೆ ಸರ್, ಒಳ್ಳೆ ವೆಯ್ಟ್ ಬರ್ತಾ ಇದೆ.
ಹ್ಞೂ ಹ್ಞೂ
ಸರ್.
F3 ಮರಿ ನೋಡಿ, F2 ಇದು ಕುರಿ ಸರ್.
ಹ್ಞೂ. ಹಾಂ,
5 kg ಬಂದಿದೆ ಸರ್ ತೂಕ.
ತೂಕ 5 kg ಬಂದಿದೆಯಾ?
ಎಲ್ಲರಿಗೂ ಮೊನ್ನೆ ಹುಟ್ಟಿರೋದು.
ಹಾಂ ಹಾಂ
4ರಿಂದ 5 kg ಬರುತ್ತೆ ಡಾರ್ಪರ್ಸ್ ಎಲ್ಲ ಅಷ್ಟೇ.
ಹಾಂ ಹಾಂ.
F1 ಆದರೂ 4 kg ಬರುತ್ತೆ. ಇದು ನೋಡಿ ಸರ್, F3 ಮರಿಗಳು ಎರಡು ಎರಡು.
ಹ್ಞೂ ಹ್ಞೂ.
ಇದು F2 ಕುರಿ ಹಾಕಿರೋದು.
F2 ಹಾಕಿರೋದಾ?
ಮಾತ್ರ 50-50 ಎರಡೆರಡು ಮರಿ ಬರುತ್ತೆ ಡಾರ್ಪರ್ಸು.
ಹಾಂ ಹಾಂ. ಓಕೆ.
ಯಾಕಂದರೆ ಮೇಲ್ಸ್ ಎಲ್ಲ ಟ್ವಿನ್ಸ್ ಬಂದಿರೋ ಟ್ವಿನ್ಸ್ ಮೇಲೆ ಹಾಕ್ತಿರಲ್ಲ, ಅದರಿಂದ ಸ್ವಲ್ಪ ಒಂದು 50% 2 ಎರಡೆರಡು ಮರಿ ಬರುತ್ತೆ ಕುರಿನಲ್ಲಿ.
ಹ್ಞೂ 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 ಹ್ಞೂ
ಇದು ಒಳ್ಳೆ ಪ್ರೋಟೀನ್ ಇದೆ, ನ್ಯೂಟ್ರಿಯೆಂಟು ಕುರಿಗೆ
ಹ್ಞೂ
ಏನು ಸರ್ ಇದು?
ಆಗೋದು. ಬೇಲಿ ಮೆಂತೆ ಇದು.
ಬೇಲಿ ಮೆಂತ್ಯ. ಹ್ಞೂ.
ಇದು 7ರಿಂದ 8 ಅಡಿವರೆಗೂ ಬೆಳೆಯುತ್ತೆ.
ಹಾಂ,
ಇನ್ನು ನೋಡಿ, ಅದೆಲ್ಲ ಅಗಸೆ, ಅದು ಅಗಸೆ ಎಲ್ಲ ಫುಲ್ ಬಾರ್ಡ್ರಿಗೆಲ್ಲ 6 ಎಕರೆನೂ ಅಗಸೆ ಮಾಡಿದ್ದೀವಿ.
ಅಗಸೆ. ಹಾಂ ಹಾಂ ಹಾಂ
ಅಗಸೆ ಪ್ಲಸ್ ಹಿಪ್ಪನೇರಳೆ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀರಿ ಮರಿ ಕುರಿಗೆಲ್ಲ.
ಹಾಂ.
ಆಮೇಲೆ ಈ ಜೋಳ ನೋಡಿ, ಇದು 10 ಅಡಿ ಬೆಳೆದಿದೆ.
10 ಅಡಿ.
ಸೈಲೇಜ್ಗೆ ಇವಾಗ ಹಾಕ್ತಾ ಇದ್ರಲ್ಲ, ಆ ಸೈಲೇಜ್ ಇದು.
ಹ್ಞೂ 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 ಹ್ಞೂ
ತೆನೆ ನೋಡಿ, ಈ ಥರ ಬರ್ಬೇಕು. ಈ ಥರ ಬಂದಾಗ ಸೈಲೇಜ್ ಮಾಡ್ಬೇಕು ಇದು.
ಹಾಂ ಹಾಂ ಹಾಂ. ಸರ್, ಬೇಲಿ ಮೆಂತೆ ಅಂತ ಸರ್ ತುಂಬ ಅನುಕೂಲ ಸರ್ ಅದು? ಏನು ಯಾವುದು
ಸರ್, ಅದು ಒಳ್ಳೆ ಕುರಿಗೆ ಒಳ್ಳೆ ಪ್ರೋಟೀನ್ ಥರ.
ಪ್ರೋಟೀನ್ ಥರ ಅದು?
ಹಾಂ, ಇದು ನೋಡಿ, ಈ ಥರ ಹಾಲು ಹತ್ತಿದ್ಮೇಲೆ ಇದನ್ನು ಮಾಡ್ಬೇಕು ಸೈಲೇಜು.
ಹಾಂ, ಸೈಲೇಜು ಈ ಥರ ಹಾಲು ಹಾಲು ಹತ್ಬೇಕು ಫಸ್ಟು.
ಈ ಥರ ಹಾಲು ಹತ್ತಬೇಕಿದು.
ಹಾಂ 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 ಹಾಂ
ಇದು ಹಿಂಗೆ ಚುಕ್ಕಿದ್ರೆ ನೋಡಿ, ಹಾಲು ಬರುತ್ತೆ
ಹಾಂ ಹಾಂ.
ಈ ಥರ.
ಓಕೆ.
ಈ ಸ್ಟೇಜಲ್ಲೇ ಸೈಲೇಜ್ ಮಾಡಬೇಕು.
ಹಾಂ
ಆಸ್ಟ್ರೇಲಿಯನ್ ಅದು ರೆಡ್ ನೇಪಿಯರ್ ಇದೆ.
ಹಾಂ ಹಾಂ
ಆಮೇಲೆ ಒಂದು 5 ವೆರೈಟಿ ಇದೆ ನೇಪಿಯರಲ್ಲಿ.
ಹಾಂ ಹಾಂ ಹಾಂ
ಹಾಂ, ಅದು ಒಳ್ಳೆ ಕಂಟೆಂಟ್, 22 ಇದಿದೆ ಅಂತ ಅದು.
ಹಾಂ ಹಾಂ.
ಅದನ್ನು ಹಾಕಿದ್ವಿ. ಬೇಲಿ ಮೆಂತೆ ಮಾತ್ರ ಒಳ್ಳೆ ಫುಡ್ ಇದು ಕುರಿ ಮೇಕೆಗೆ, ತುಂಬ ಒಳ್ಳೆಯದು.
ತುಂಬ ಒಳ್ಳೇದು ಅಂತೀರ ಇದು? ಯಾವ?
ಇದು ಏನಂದರೆ ನೇಪಿಯರೆಲ್ಲ ಒಂದು 100 kg ಹಾಕಿದ್ರೆ ಇದು 25 kg ಕೊಟ್ಟರೆ ಸಾಕು.
ಹಾಂ, ಹೌದಾ ಸರ್?
ಅದರಲ್ಲಿರೋದೆಲ್ಲ ಇದರಲ್ಲಿ ಅಷ್ಟು ಕಂಟೆಂಟ್ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆ ಥರ
ಅಂದರೆ ಈ ನೇಪಿಯರ್ಗೆ ಹೋಲಿಸ್ಕೊಂಡ್ರೆ ಬೇಲಿ ಮೆಂತ್ಯ.
ನೇಪಿಯರಲ್ಲಿ ಏನಿರಲ್ಲ.
ಹಾಂ.
ಹಾಂ, ಇದರಲ್ಲೇ ಇದು 25 kgಗೆ ನೇಪಿಯರ್ 100 kg equal, ಆ ಥರ ಕಂಟೆಂಟು.
ಓ,
ಹ್ಞೂ ಹ್ಞೂ.
ಇವೆಲ್ಲ ಸುಮಾರು ಎಷ್ಟು ವರ್ಷ ಬೆಳೆ ಸರ್ ಈಗ ಇವಾಗ ಬೇಲಿ ಮೆಂತ್ಯ?
ಸರ್, ಇದೇನಿಲ್ಲ, 1.5 ತಿಂಗಳಿಗೆಲ್ಲ ಬರುತ್ತೆ.
1.5 ತಿಂಗಳಿಗೆ.
4ರಿಂದ 5 ಅಡಿ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಕೊಯ್ದುಬಿಟ್ಟು ಹಾಕ್ಬಿಡೋದಷ್ಟೇ. ಇದು ತಿನ್ನೋದಷ್ಟೇ, ಒಂದು ಚೂರು ಬಿಡಲ್ಲ, ಇಷ್ಟಪಟ್ಟು ತಿನ್ನುತ್ತೆ ಈ ಸೊಪ್ಪನ್ನ.
ಹಾಂ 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 ಹಾಂ.
ಆ ಥರ ಸರ್, ಎಲ್ಲ ಚಾಪಿಂಗ್ ಮಾಡೋದು, ಕಟ್ ಚಾಪ್ ಮಾಡೋದು.
ಯಾವ ರೀತಿ ಹಾಕ್ತೀರಾ ಸರ್ ಇದನ್ನು? ಚಾಪ್ ಕಟಿಂಗ?
ಅದು ಚಾಪಿಂಗ್ ಮಿಷಿನ್ ಐತಲ್ಲ, ಚಾಪಿಂಗ್ ಮಾಡಿ ಮಾಡೋದು.
ಚಾಪ್ ಮಾಡಿ. ಹಾಂ ಹಾಂ. ಈಗ ಕುರಿಗೆ ಮೇಯ್ನ್ ಫುಡ್ಡು ಯಾವ್ದು ಸರ್ ಈಗ ನಿಮ್ಮ ಪ್ರಕಾರ ಒಳ್ಳೆ ಫುಡ್ಡು ಅಂದರೆ?
ಸರ್, ಒಳ್ಳೆ ಫುಡ್ ಅಂದರೆ ಒಂದ್ಸಲಿ ಜೋಳ ಕೊಡ್ಬೋದು.
ಹ್ಞೂ
ಜೋಳ ತೆನೆ ಸಮೇತ ಕಟ್ ಮಾಡಿ ಹಾಕ್ಬೇಕು, ಅದು ಒಳ್ಳೆ ಫುಡ್ಡು.
ಹ್ಞೂ ಹ್ಞೂ
ಆಮೇಲೆ ಈ ಬೇಲಿ ಮೆಂತೆ, ಅಗಸೆ ಸೊಪ್ಪು, ಈಗ ಈ ಪುನೇರಳೆ, ಇದೆಲ್ಲ ಒಂದು ಟೈಮ್ ಕೊಡ್ತೀರಿ ಮಿಕ್ಸ್ ಮಾಡಿ.
ಹ್ಞೂ ಹ್ಞೂ. ಒನ್ ಟೈಮು. ಹ್ಞೂ.
ಆಮೇಲೆ ಇನ್ನು ಸಾಯಂಕಾಲ ಸೈಲೇಜು, ಅದೊಂದು ಟೈಮು.
ಹಾಂ ಹಾಂ
3 ಟೈಮ್ಗೆ ಒಳ್ಳೊಳ್ಳೆ ಕರೆಕ್ಟಾಗಿ ಸರಿ ಹೋಗುತ್ತೆ. 2-3 ದಿವ್ಸಕ್ಕೆ ಒಂದು ಸತಿ ಒಣಮೇವು ಕೊಡ್ತೀವಿ.
ಹಾಂ
ಅಷ್ಟು ಕೊಟ್ಟರೆ ಒಳ್ಳೆ ಗ್ರೋತ್ ಬರುತ್ತೆ, ಒಳ್ಳೆ ಚೆನ್ನಾಗಿ ಬರ್ತಾಯಿದೆ.
ಹಾಂ.